ಅಕಸ್ಮಾತ್ ತಾಯಿನ ಇರ್ಲಿಕ್ಕಂದ್ರ?
ಹೌದ್, ತಾಯಿ ಇರ್ಲಿಕ್ಕೆ ಏನಾಗ್ತದ್ರಿ, ನಾವ್ ಇರ್ತೀವ್ರಿ ಅಂತಂಬ್ರಿ.
ನೀವು ಇರ್ತೀರಿ.
ಹೌದ್ ಹೌದು.
ನೀವು ಒಮ್ಮೆ ಇಲ್ದ ಒಮ್ಮೆ ಹೊರಗೆ ಹಾಕವ್ರಿ ಹೆಂಡ್ರ ಬಂದ ಮ್ಯಾಗ.
ಹೌದ್ ಹೌದ್ರಿ, ನಾವೇನ್ ಹಾಕ್ಬೇಕಂತ ಹಾಕಲ್ರಿ, ನಮಗೂ ಹಿಂದಂಗ ಒತ್ತಡ ಇರ್ತತ.
ನಿಮಗೂ ಇರ್ತದ.
ಹೌದ್ರಿ ವಾ.
ದಯವಿಟ್ಟು ನನ್ನ ತಾಯಿ ಬಳಗದವ್ರೆ ವಿಚಾರ ಮಾಡ್ರಿ.
ಏನ್ರಿ ವಾ ಅದು?
ತಾಯಿ ಇರ್ಲಿಕ್ಕಂದ್ರ ಹೆಂಗ ಆಕ್ಕದಪ್ಪ ಅಂತ ಕೇಳಿದ್ರ,
ಹೆಂಗ ಆಗ್ತದ್ರಿ ವಾ ತಾಯಿ ಇರ್ಲಿಕ್ಕಂದ್ರ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದ್ ಹೌದು.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು.
ತಾಯಿ ತೀರಿದ ಮ್ಯಾಗ ಅಲ್ಲಿ ನಮ್ಮದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಹೌದ್ ಹೌದ್ರಿ ವಾ, ಹೌದ್ ಅಕ್ಕಗಳ.
ತೀರವಲ್ಲ ತವರೂರ ತಂಗಿ.
ಹೌದ್.
ಭವದಾಗ ನಡಿಬೇಕು ಬಂದದ್ದು ಮುಂಗಿ. ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ. ಭವದಾಗ ನಡಿಬೇಕು ಬಂದದ್ದು ಮುಂಗಿ. ಬಂದಿದ್ದರ ನೀಗಿ ನೀ ಹೆಣ್ಣಾಗಿ, ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಹೌದ್.
ಬಂದಿದ್ದರ ನೀಗಿ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ,
ಬೌದಾಗಿ ನಡಿಬೇಕ ಬಂದ
ಬಂದದ್ದು ನಂಗೆ.
ಹೆಣ್ಣಿಗೆ ಸ್ಥಿರವಲ್ಲ ತವರೂರ ತಂಗಿ, ಬೌದಾಗಿ ನಡಿಬೇಕ ಬಂದ
ಧರಣಿಗೆ
ನೀ ಹೆಣ್ಣಾಗಿ ನಡಿ ಸಣ್ಣಾಗಿ.
ಬಂದಿ ಧರಣಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ.
ಹೆಸರಂದ ತರಬೇಕು ನಿನ್ನ ತವರಿಗೆ, ದಾಸಾಗಿ ದುಡಿಬೇಕು ನಿನ್ನ ಗಂಡನಿಗೆ. ಹೆಸರಾಗಿ ಇರಬೇಕ ನಿನ್ನ ತವರಿಗೆ, ಕೆಸರಂದ ಹತ್ತಬಾರದು ನಿನ್ನ ಮನಸ್ಸಿಗೆ. ಮಾಡವ್ವ ನೀ ಖುಷಿಯಾಗಿ, ಅತ್ತಿ ಮಾವಗ ನೀ ಸಸಿಯಾಗಿ. ಮಾಡವ್ವ ನೀ ಖುಷಿಯಾಗಿ, ಅತ್ತಿ ಮಾವಗ ನೀ ಸಸಿಯಾಗಿ. ಬಂದು ಧರಣಿಗೆ ನೀ ಹೆಣ್ಣಾಗಿ ನಡೆಯ ಸಣ್ಣಾಗಿ. ಬಂದು ಧರಣಿಗೆ ನೀ ಹೆಣ್ಣಾಗಿ ನಡೆಯ ಸಣ್ಣಾಗಿ.
ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ, ಬಲ್ಲಲ್ಲ ಬಲ್ಲ ಗುಣಗ. ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ, ಬಲ್ಲಲ್ಲ ಬಲ್ಲ ಗುಣಗ. ತಂದಿ ಧರಣಿಗೆ ಹೆಣ್ಣಾಗಿ ನಡಿ ಸಣ್ಣಾಗಿ. ಬಂದಿ ಧರಣಿಗೆ ನೀ ಹೆಣ್ಣಾಗಿ ನಡಿ ಸಣ್ಣಾಗಿ.
ಮಾಂಗಲ್ಯ ಕಟ್ಟಾನ ನಿನ್ನ ಕೊರಳಿಗೆ, ಕಾಲುಂಗ್ರ ತೊಡಶಾನ ಕಾಲು ಬೆರಳಿಗಿ, ಮೂಗುತಿ ಏನ ಚಂದ ನಿನ್ನ ಬೋಗಿಗಿ, ಕುಂಕುಮ ಹಚ್ಚಾನ ನಿನ್ನ ಹನಿಗೆ. ಬಾಳವ್ವ ಮುತ್ತೈದೆಯಾಗಿ ಹಸ್ರ ಬಳಿ ತೊಟ್ಟು ಹಚ್ಚಸರಾಗಿ. ಬಾಳವ್ವ ಮುತ್ತೈದೆಯಾಗಿ ಹಸ್ರ ಬಳಿ ತೊಟ್ಟು ಹಚ್ಚಸರಾಗಿ. ಬಂದಿದರ ನೀಗಿ ನೀ ಹೆಣ್ಣಾಗಿ ನಡೆಯ ಸಣ್ಣಾಗಿ. ಬಂದಿದರ ನೀಗಿ ನೀ ಹೆಣ್ಣಾಗಿ ನಡೆಯ ಸಣ್ಣಾಗಿ.
ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ, ಬಲಬಲ್ಲ ಬಲ್ಲ ಗುಣಗೆ. ಹೆಣ್ಣಿಗೆ ತಿರವಲ್ಲ ತವರೂರ ತಂಗಿ ಬಂದಿ ಧರಣಿಗೆ ಈ ಹೆಣ್ಣಗೆ ನಡಿ ಸಣ್ಣಗೆ, ಬಂದಿ ಧರಣಿಗೆ ನೀ ಹೆಣ್ಣಗೆ ನಡಿ ಸಣ್ಣಗೆ.
ಗುಡಿಸಲದಾಗ ಗುಲಗಂಜಿಯಾಗಿ ಆಸೆಯ ಪಡಬ್ಯಾಡ ಅರಮನಿಗೆ, ಕಿಮ್ಮತ್ತ ಕೊಡಬೇಕು ಕರಿಮನಿಗೆ, ಯಾವತ್ತು ಹೋಗಬ್ಯಾಡ ನೆರಮನಿಗೆ. ಮಾವಾಗ ನೀ ಮಗಳಾಗಿ ಯಾವತ್ತು ಬರಬ್ಯಾಡ ನೀ ಜಗಳಾಗಿ, ಮಾವಾಗ ಇರು ಮಗಳಾಗಿ ತವರಿಗೆ ಬರಬ್ಯಾಡ ನೀ ಜಗಳಾಗಿ. ಒಂದು ಬರನಿಗೆ ನೀ ಹೆಣ್ಣಾಗಿ ನಡಿಯ
ಸಣ್ಣಗೆ,
ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ
ಸಣ್ಣಗೆ. ಬಂದಿ ಧರಣಿಗೆ ನೀ ಹೆಣ್ಣಗೆ ನಡಿ ಸಣ್ಣಗೆ, ಬಂದಿ ಧರಣಿಗೆ ನೀ ಹೆಣ್ಣಗೆ ನಡಿ ಸಣ್ಣಗೆ.
ಗುಡಿಸಲದಾಗ ಗುಲಗಂಜಿಯಾಗಿ ಆಸೆಯ ಪಡಬ್ಯಾಡ ಅರಮನಿಗೆ, ಕಿಮ್ಮತ್ತ ಕೊಡಬೇಕು ಕರಿಮನಿಗೆ, ಯಾವತ್ತು ಹೋಗಬ್ಯಾಡ ನೆರಮನಿಗೆ. ಆವಾಗ ಇರು ಮಗಳಾಗಿ ತವರಿಗೆ ಬರಬ್ಯಾಡ ನೀ ಜಗಳಾಗಿ, ಮಾವಾಗ ಇರು ಮಗಳಾಗಿ ತವರಿಗೆ ಬರಬ್ಯಾಡ ನೀ ಜಗಳಾಗಿ. ಬಂದಿದರನಿಗೆ ನೀ ಹೆಣ್ಣಾಗಿ ನಡಿಯ ಸಣ್ಣಾಗಿ, ಬಂದಿದರನಿಗೆ ನೀ ಹೆಣ್ಣಾಗಿ
ನಡಿಯ ಸಣ್ಣಗೆ.
ತಂಗಿ ಬಂದಿಧರಣಿಗೆ ನೀ ಹೆಣ್ಣಾಗೆ ನಡಿ ಸಣ್ಣಗೆ. ಬಂದಿಧರಣಿಗೆ ನೀ ಹೆಣ್ಣಾಗೆ ನಡಿ ಸಣ್ಣಗೆ.
ತುಂಬಿದ ಸಂಸಾರ ಒಡಿಬೇಡ ತಂಗಿ, ಹರಿದಂಗ ಆಗತದ ಮುಳ್ಳನ ಅಂಗಿ. ಊದವ್ರು ಇರತಾರ ಕೆಲವರು ಪುಂಗಿ, ಗಟ್ಟಿಯಾಗಿ ಇರಬೇಕ ಎಲ್ಲ ನುಂಗಿ. ಮಲ್ಲಮ್ಮ ಉಳಿದಿಲ್ಲೇನ ತಾ ಗಟ್ಟಿಯಾಗಿ, ಮಲ್ಲೈ ಹೋಗಿಲ್ಲೇನ ಬರು ಬೆಟ್ಟಾಗಿ. ಉಳಿದಿಲ್ಲೇನ ತಾ ಬೆಟ್ಟಾಗಿ, ಮಲ್ಲೈ ಹೋಗಿಲ್ಲೇನ ಬಂದು ಬೆಟ್ಟಾಗಿ. ಒಂದು ಧರಣಿಗೆ ನೀ ಹೆಣ್ಣಾಗಿ ನಡಿಯ
ಸಣ್ಣಗೆ. ಬಂದಿಧರಣಿಗೆ ನೀ ಹೆಣ್ಣಾಗೆ ನಡಿಯ ಸಣ್ಣಗೆ. ಬಂದಿಧರಣಿಗೆ ನೀ ಹೆಣ್ಣಾಗೆ ನಡಿಯ ಸಣ್ಣಗೆ. ಏ ಬಂದಿಧರಣಿಗೆ ನೀ ಹೆಣ್ಣಾಗೆ ನಡಿಯ ಸಣ್ಣಗೆ.
ಸತ್ಯಕ್ಕ ಇರಬೇಕ ಸಾವಿತ್ರಿಯಾಗಿ, ಗರ್ತಾಗಿ ಇರಬೇಕ ಗಂಗವಳಾಗಿ. ಸಿಟ್ಟಾಗಿ ನಿಂತಾಳ ಕೆಟ್ಟವರಾಗಿ, ಕಿತ್ತೂರ ಚೆನ್ನಮ್ಮ ಬ್ರಿಟಿಷರಿಗೆ. ಅಕ್ಕ ಮಾದೇವಿ ಅಕ್ಕನಾಗಿ, ಕಲ್ಲರ ಪಟ್ಟಣ ಹೊತ್ತ ಶರಣಾಗಿ. ಮಾದೇವಿ ಅಕ್ಕನಾಗಿ, ಕಲ್ಲರ ಪಟ್ಟಣ ಹೊತ್ತ ಶರಣಾಗಿ. ಒಂದು ಧರಣಿಗೆ ನೀ ಹೆಣ್ಣಾಗಿ
ನಡಿಯ ಸಣ್ಣಗೆ. ಬಂದಿಧರಣಿಗೆ ನೀ ಎಣ್ಣಗೆ ನಡಿ ಸಣ್ಣಗೆ. ಎಣ್ಣೆ ತರಬಲ್ಲ ತರನೂರ ತಂಗೆ ನಡಿಬೇಕ ಬಲ್ಲ ಗೊಳಗೆ. ತರಬಲ್ಲ ತರನೂರ ತಂಗೆ ನಡಿಬೇಕ ಬಲ್ಲ ಗೊಳಗೆ ಲಂಗೆ ಲಂಗೆ ಲಂಗೆ. ಬಂದಿಧರಣಿಗೆ ನೀ ಎಣ್ಣಗೆ ನಡಿ ಸಣ್ಣಗೆ. ಏ ಬಂದಿಧರಣಿಗೆ ನೀ ಎಣ್ಣಗೆ ನಡಿ ಸಣ್ಣಗೆ.
ಸತ್ಯಕ್ಕ ಇರಬೇಕ ಸಾವಿತ್ರಿಯಾಗಿ, ಗರ್ತ್ಯಾಗಿ.
ಇರಬೇಕ ಗಂಗವಳಾಗಿ. ಹೆಂಗಿರ್ಬೇಕಾಗ್ಯದ?
ಹೆಂಗ್ರಿವ?
ಸತ್ಯಕ್ಕ ಇರ್ಬೇಕು ಸಾವಿತ್ರಿಯಾಗಿ, ಗರತಿಯಾಗಿರ್ಬೇಕು ಗಂಗವಳಾಗಿ.
ಹೌದ್ ಹೌದು. ಹೌದ್ ಹೌದ್ರಿವ.
ಯಾಕ ಈ ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳ್ತಾರಿಪ್ಪ ಇದೇ ಮಾತ?
ನಾಗ್ಲಿಂಗಜ ಮಹಾತ್ಮರದಂತರೊಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನಾಯ್ತ್ರಿವ? ಏನ್ ಹೇಳ್ತಾರಿಪ್ಪ ಮಾತ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ಹೌದ್ ಹೌದ್ರಿವ, ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ಹೌದ್ ಹೌದ್ರಿವ.
ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹೌದ್ ಹೌದು.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ
ಏನಾಗ್ತದ್ರಿವ?
ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದ್ ಹೌದ್ರಿವ. ಹೌದು
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದು. ಏನಾಗ್ತದ್ರಿವ? ಹೌದ್ ಹೌದ್ರಿವ. ಎಂತ ಮಾತು ಹೇಳ್ಯಾರ ನೋಡ್ರಿಪ್ಪ.
ಇದೇ ಮಾತು ಇನ್ನೊಂದೊಳಗು ಹೇಳ್ಯಾರ ನಾಗೋನ.
ಏನ್ ಹೇಳ್ಯಾರಿವ ಇನ್ನೊಂದು ಮಾತ?
ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಹೌದ್ ಹೌದು. ಹೌದು. ಹೌದ್ ಹೌದ್ರಿವ. ಹೌದ್ ಹೌದ್ ಹೌದ್.
ನನ್ನ ತಾಯಿ ಬಳಗದವರು ಬಹಳ ಚಂದ ಕೂಡಿರಿ.
ಏನ್ ಮಾಡ್ಯಾರಿವ? ಅವ್ರಿಗೇನ್ ಎದ್ ಮನೆಗೆ ಹೋಗತ್ತೀರಿ?
ಹೇ ಕೈ ಮುಗಿದು ಒಂದು ಮಾತು ಹೇಳುದೈತಿ
ಹೌದು. ಏನ್ ಹೇಳ್ಬೇಕತ್ತೀರಿ ತಾಯಿ ಬಳಗದವರಿಗೆ?
ನೋಡ್ರಿ. ನಾವು ನೀವು ವಿಚಾರ ಮಾಡ್ಬೇಕಾದಂತ ವಿಷಯ ಐತಿ.
ಏನ್ರಿವ ವಿಷಯ?
ಆ ಭಗವಂತ ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳಿಗೆ ಎರಡು ಮನಿ ಇಟ್ಟಾನ ನಾಗೋನ.
ಹೆಂಗ್ರಿವ? ಹೌದ್ ಹೌದು, ಇಟ್ಟಾನ್ರಿವ, ಇಟ್ಟಾನ.
ಒಂದ್ 5 ನಿಮಿಷ ನಾಗೋನ.
ಏನಾಯ್ತ್ರಿವ?
ಹೆಣ್ಮಕ್ಳಿಗೆ ಎರಡು ಮನಿ ಇಟ್ಟಾನ.
ಹೌದ್ ಹೌದು.
ಒಂದ್ ಮನ್ಯಾಗ ಹುಟ್ಟಿಸಾನ, ಇನ್ನೊಂದು ಮನ್ಯಾಗ ನಮ್ಮ ಸಾವನ್ನ ಬರದಾನ.
ಹೌದ್ ಹೌದು, ಬರ್ದಾನ್ರಿವ ಭಗವಂತ.
ಈ ಹೆಣ್ಣಿನ ಜನ್ಮಕ್ಕ ಎಲ್ಲಿ ಹುಟ್ಟಬೇಕಲ್ಲ ಅಲ್ಲಿ ಹುಟ್ಟಿದ್ರೇನೆ ಚಂದ ಐತಿ.
ಹೌದು. ಹೌದ್ ಹೌದ್ರಿವ.
ಆದ್ರ ಎಲ್ಲಿ ಸಾಯ್ಬೇಕಲ್ಲ ಅಲ್ಲಿ ಸತ್ರನೇ ಚಂದ ಐತಿ.
ಏನ್ರಿವ ಮತ್ತ? ಹೌದೌದು. ಹೆಂಗ್ರಿವ ಅದು?
ಈ ಮಾತಿನ ತಾತ್ಪರ್ಯ ಬಾಳೇನಿಲ್ಲ, ಒಂದೇ ಮಾತೊಳಗೆ ಹೇಳೋದೈತಿ.
ಏನ್ರಿವ ಇದು? ಹೌದು.
ಒಂದ್ ಸಲ ಹೆಣ್ಣಿನ ಜನ್ಮಕ್ಕ ಮದುವೆ ಅನ್ನುವಂಥದ ಆತಂದ್ರ, ಒಂದ್ ಸಲ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹಾದಿಪ್ಪ ಅಂತ ಕೇಳಿದ್ರ, ಇವತ್ತ ಗಂಡ ಕುಡ್ಡರಿ ಇರ್ಲಿ ಕುಂಟರಿ ಇರ್ಲಿ ಹೆಂಗ ಕಾಡಿದ್ರು ಕೂಡ ಇವತ್ತ ಗಂಡನೇ ದೇವ್ರ, ಗಂಡನೇ ಮನಸ್ಸಿನ ಮಾಲಕತ್ತ ತಿಳ್ಕೊಂಡು ದಯವಿಟ್ಟು ಗಂಡನ ಮುಂದೆ ಹಾಕೊಂಡ ಜೀವನ ಮಾಡ್ರಿ.
ಏನಾಗ್ತದ್ರಿವ? ಹೌದ್ ಹೌದು. ಹೌದ್ ಹೌದ್ರಿವ. ಹೌದು. ತಿಳ್ಕೊಂಡು
ದಯವಿಟ್ಟು ಜಗಳ ಮಾಡಿ ತವ್ರ ಮನೆಗೆ ಬರಬೇಡತ್ತ ನಿಮಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದು, ಅಕ್ಕರು ಜಗಳ ಮಾಡಿ ತವ್ರ ಮನೆಗೆ ಯಾಕೆ ಬರಬಾರತ್ತಿರುವ ಅವಾಗಳಿಗೆ?
ತವ್ರ ಮನೆಗೆ ಯಾಕೆ ಬರಬಾರ್ದಪ್ಪ?
ಯಾಕೆ ಬರಬಾರ್ದ್ರಿವ?
ನೋಡ್ರಿ, ತವ್ರ ಮನಿ ಒಳಗ ಹೆಣ್ಮಕ್ಳು ಹೆಂಗಪ್ಪ ಅಂತ ಕೇಳಿದ್ರೆ ಒಂದ್ ದಿನ ಹೋಗುದೈತಿ, ಒಂದ್ ದಿನ ಬರುದೈತಿ, ಒಂದ್ ದಿನ ಇರುದೈತಿ.
ಯಾಕ್ರಿ ತಿಂಗಳಾನ್ಗಟ್ಲೆ ಇರ್ಲಿ, ನಿಮ್ಗೆ ಯಾರು ಬೇಡತ್ತಾರ್ರಿ?
ಯಾರು ಬ್ಯಾಡ ಅನ್ನಂಗಿಲ್ಲ ಕರೆ.
ಹೌದ್ ಹೌದ್ರಿವ.
ಅದು ತಿಂಗಳಾನಗಟ್ಲೆ ಯಾವಾಗ ಚಂದಪ್ಪ ಅಂತ ಕೇಳಿದ್ರ ತವ್ರ ಮನಿ ಒಳಗ ನಮಗಾಗಿ ಕಾಯ್ತಿರ್ಬೇಕು, ನಮಗಾಗಿ ಅನುತನು ಕೇಳೋರು ಇರ್ಬೇಕು ನಾಗುವನ್ನ.
ಯಾವಾಗ್ರಿವ? ಹೌದ್ ಹೌದ್ರಿವ. ಹೌದು. ಹೌದ್ ಹೌದು.
ಅವಾಗ ಅಟ್ಟೆ ತವ್ರ ಮನಿ ಒಳಗ ಚಂದ ಐತಿ.
ಹೌದ್ ಹೌದ್ರಿ. ಹೆಂಗ್ರಿವ ಅದು?
ನಮಗಾಗಿ ಕಾಯವ್ರು ಯಾರಪ್ಪ ಅಂತ ಕೇಳಿದ್ರ
ಯಾರಿಪ್ಪ ನಮಗಾಗಿ ಕಾಯೋರು ನಿಮಗಾಗಿ?
ತವ್ರ ಮನಿ ಒಳಗ ತಾಯಿ ಅನ್ನಕ್ಕಿ ನಮ್ಮಂತಕ್ಕಿ ಇರ್ಬೇಕು, ನಮಗಾಗಿ ತಾಯಿ ಅನ್ನಕ್ಕಿರ್ಬೇಕು.
ಹೌದ್ ಹೌದು.
ಅವಾಗ ತವ್ರ ಮನಿಗೆ ಹೋದ್ರ ಅಟ್ಟೆ ಚಂದ ಐತಿ.
ಹೌದ್ ಹೌದ್ರಿವ. ಹೌದು.
ಅಕಸ್ಮಾತ್ ತಾಯಿನ ಇರ್ಲಿಕ್ಕಂದ್ರ
ಹೌದ್, ತಾಯಿ ಇರ್ಲಿಕ್ಕೆ ಏನಾಗ್ತದ್ರಿ, ನಾವ್ ಇರ್ತಿರ್ಲಿ ಅಂತಂಬ್ರಿ.
ನೀವು ಇರ್ತೀರಿ, ನೀವು ಒಮ್ಮೆಲ್ದ ಒಮ್ಮೆ ಹೊರಗೆ ಹಾಕವ್ರಿ ಹೆಂಡ್ರ ಬಂದ ಮ್ಯಾಗ
ಹೌದ್ ಹೌದು. ಹೌದ್ ಹೌದ್ರಿ. ನಾವೇನ್ ಹಾಕ್ಬೇಕಂತ ಹಾಕಲ್ರಿ, ನಮಗೂ ಹಿಂದಂಗ ಒತ್ತಡ ಇರ್ತತ.
ನಿಮಗೂ ಇರ್ತದ.
ಹೌದ್ರಿವ.
ದಯವಿಟ್ಟು ನನ್ನ ತಾಯಿ ಬಳಗದವ್ರೆ ವಿಚಾರ ಮಾಡ್ರಿ.
ಏನ್ರಿವ ಅದು?
ತಾಯಿ ಇರ್ಲಿಕ್ಕಂದ್ರ ಹೆಂಗ ಹಾಕದಪ್ಪ ಅಂತ ಕೇಳಿದ್ರ
ಹೆಂಗ ಆಗ್ತದ್ರಿವ ತಾಯಿ ಇರ್ಲಿಕ್ಕಂದ್ರ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದ್ ಹೌದು.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು.
ತಾಯಿ ತೀರಿದ ಮ್ಯಾಗ ಅಲ್ಲಿ ನಮ್ಮದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಹೌದ್ ಹೌದ್ರಿವ. ಹೌದ್ ಅಕ್ಕಗಳ. ಹೌದ್ ಹೇಳ್ರಿವ ಮುಂದ.
ಎಲ್ಲಿಗೆ ಬಿಟ್ಟಿನಿ?
ಹೌದು
ದಯವಿಟ್ಟು, ಯಾಕಂದ್ರ ನೀವು ಮಾತಾಡಿ ಅಸ್ತವ್ಯಸ್ತ ಆದ್ರೆ ಅಂದ್ರ ನಮಗ ತೀರಾ ಮಾತಾಡಕ ಅನು ಸಿಗಂಗಿಲ್ಲ.
ಹೌದ್ ಹೌದ್ರಿವ.
ತಾಯಿಲ್ಲದ ತವ್ರ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿವ ತಾಯಿ ಇಲ್ಲದ ತವರ?
ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವ್ರ.
ಹೌದ್ ಹೌದು.
ತಾಯಿ ತೀರದ ಮ್ಯಾಗ ಅಲ್ಲಿ ನಮ್ಮದು ಏನಿಲ್ಲ ಅಧಿಕಾರ, ಏನಿಲ್ಲ ಅಧಿಕಾರ.
ಹೌದ್ ಹೌದ್ರಿವ. ಹೌದು.
ಈ ಮಾತಿಲ್ಲಿ ಕೂಡಿರಂತವ್ರಿಗೆ ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಮನಸ್ಸಿಗೆ ಅರ್ಥ ಆಗ್ಯದ, ಕೆಲವೊಂದಿಷ್ಟು ಜನರಿಗೆ ಅರ್ಥ ಆಗಿಲ್ಲ.
ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವ?
ಯಾರ ಮನಸ್ಸಿಗೆ ಹೋಗಿ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ ಒಬ್ಬಕ್ಕಿ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು
ಯಾರ ಮನಸ್ಸಿಗೆ ಹೌದ್ ಹೌದು. ಏನು ಮಾಡ್ತಾಳ್ರಿವ?
ಮುಂದ ಗಂಡನ ಮನೆಗೆ ಹೋದ ಕಾಲಕ್ಕ.
ಹೌದ್ ಹೌದ್ರಿವ.